J H Kannada stories ಈ ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನೀತಿ ಕಥೆಗಳನ್ನು ಮಕ್ಕಳಿಗೆ ಹೇಳಿ ಮಕ್ಕಳನ್ನು ಕೂಡ ಒಳ್ಳೆಯ ಮನುಷ್ಯರನ್ನಾಗಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಶುರು ಮಾಡೋಣ. ಜಂಬದ ಜಿಂಕೆ ಮತ್ತು ನವಿಲು. ಈ ಕಥೆಯನ್ನು ಕೇಳಿ ನಿಮಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಯಾವ ರೀತಿ ಕಥೆಗಳನ್ನು ಈ ಚಾನಲಲ್ಲಿ ಹಾಕಬೇಕು, ನನ್ನ ಚಾನಲಲ್ಲಿ ಹಿಂದಿನ ವಿಡಿಯೋನೆಲ್ಲ ನೋಡಿದರೆ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಕಥೆಗಳನ್ನು ಹಾಕಬೇಕು ಅಂತ ಕಾಮೆಂಟ್ ಮಾಡಿ. ಬನ್ನಿ ನೋಡೋಣ. ನವಿಲು ಮತ್ತು ಜಿಂಕೆ. ಒಂದು ಕಾಡಿನಲ್ಲಿ ಸುಂದರವಾದ ಜಿಂಕೆ ಮತ್ತು ನವಿಲುಗಳಿದ್ದವು. ಆ ನವಿಲು ಮತ್ತು ಜಿಂಕೆಗೆ ತಮ್ಮ ಸೌಂದರ್ಯದ ಮೇಲೆ ಅಪಾರವಾದ ಜಂಬ. ಹಾಗಾಗಿ ಈ ಎರಡೂ ಪ್ರಾಣಿಗಳು ಬೇರೆಯವರ ಜೊತೆ, ಅಂದರೆ ಬೇರೆಯವರ ಪ್ರಾಣಿಗಳ ಜೊತೆ ಮಾತನಾಡುತ್ತಿರಲಿಲ್ಲ. ತಮ್ಮ ಸೌಂದರ್ಯ ಎಂದು ಎಲ್ಲಿ ಹಾಳಾಗುತ್ತದೋ ಎಂಬ ನಂಬಿಕೆ ಅವರಿಗೆ. ಹಾಗಾಗಿ ತುಂಬ ಜಂಬದಿಂದ ವರ್ತಿಸುತ್ತಿದ್ದರು, ಯಾರ ಹತ್ತಿರವೂ ಸೇರುತ್ತಿರಲಿಲ್ಲ. ಒಂದು ದಿನ ಜಿಂಕೆ ಕಾಡಿನಲ್ಲಿ ಒಂದು ಕೆರೆಯ ಬಳಿ ನೀರನ್ನು ಕುಡಿಯಲು ಹೋದಾಗ ಅದರ ನೆರಳು ಅದಕ್ಕೆ ಕಾಣುತ್ತದೆ. ಆಗ ಅದು ಮರದ ಮೇಲಿರುವ ನವಿಲಿಗೆ ಹೇಳುತ್ತದೆ, ನವಿಲೇ, ನಾನು ಎಷ್ಟು ಸುಂದರವಾಗಿದ್ದೇನೆ, ನನ್ನ ಈ ಕೋಡುಗಳು ಎಷ್ಟು ಸುಂದರವಾಗಿವೆ, ನನ್ನನ್ನು ಮೀರಿಸುವರು ಇಲ್ಲಿ ಯಾರೂ ಇಲ್ಲ ಎಂದು ಹೇಳುತ್ತದೆ. ಅದನ್ನು ಕೇಳಿದ ನವಿಲಿಗೆ ಕೋಪ ಬರುತ್ತದೆ. ಮರದ ಮೇಲಿಂದಲೇ ನಾಟ್ಯವಾಡುತ್ತಾ ತನ್ನ ಗರಿ ಗರಿಗಳನ್ನೆಲ್ಲ ಬಿಚ್ಚಿಕೊಂಡು ಅದನ್ನು ಅದರ ಸೌಂದರ್ಯವನ್ನು ಪ್ರದರ್ಶಿಸುತ್ತಾ, ನೋಡು ನನ್ನ ಸೌಂದರ್ಯವನ್ನು, ನಾನು ಈ ರಾಷ್ಟ್ರದ ಪಕ್ಷಿ ಎಂದೇ ಕರೆಯಲ್ಪಟ್ಟಿದೆ, ಹಾಗಾಗಿ ಇಲ್ಲಿ ನನ್ನನ್ನು ಮೀರಿಸುವ ಸೌಂದರ್ಯವರು ಯಾರೂ ಇಲ್ಲ ಎಂದು ಹೇಳುತ್ತದೆ. ಹೀಗೆಯೇ ಇಬ್ಬರು ತುಂಬ ವಾದಾಟಗಳನ್ನು ಮಾಡುತ್ತಾರೆ. ನಾನೇ ಸುಂದರವಾಗಿದ್ದೇನೆ, ನಾನೇ ಸುಂದರವಾಗಿದ್ದೇನೆ, ನನ್ನನ್ನು ಮೀರಿಸುವರು ಈ ಜಗತ್ತಿನಲ್ಲೇ ಇಲ್ಲ ಎಂಬುದಾಗಿ. ಅಷ್ಟೇ ಹೊತ್ತಿಗೆ ಒಂದು ದೊಡ್ಡದಾದ ಸಿಂಹ ಗರ್ಜನೆ ಮಾಡುತ್ತಾ ಅದೇ ದಾರಿಯಲ್ಲಿ ಬರುತ್ತದೆ. ಅದರ ಗರ್ಜನೆಯನ್ನು ಕೇಳಿ ನವಿಲು ಮತ್ತು ಜಿಂಕೆಗೆ ಭಯವಾಗುತ್ತದೆ. ಹಾಗಾಗಿ ಎರಡೂ ಪ್ರಾಣಿಗಳು ಓಡಲು ಶುರು ಮಾಡುತ್ತವೆ. ಜಿಂಕೆ ತನ್ನ ಆ ಬ ಕಿರಿದಾದ ಕಾಲುಗಳಿಂದ ಓಡುತ್ತದೆ, ಆದರೂ ಕೂಡ ಅದಕ್ಕೆ ಓಡಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ನವಿಲು ತನ್ನ ರೆಕ್ಕೆಯನ್ನು ಬಡಿದುಕೊಂಡು ಹಾರಲು ಪ್ರಯತ್ನಿಸುತ್ತದೆ, ಆದರೆ ಅದಕ್ಕೆ ಹಾರಲೇ ಬರುವುದಿಲ್ಲ. ಅದರ ಆ ರೆಕ್ಕೆಗಳ ಭಾರದಿಂದ ಅದಕ್ಕೆ ಎತ್ತರಕ್ಕೆ ಹಾರಲು ಸಾಧ್ಯವೇ ಇಲ್ಲ. ಆಗ ಅವರಿಗೆ ಅನ್ನಿಸುತ್ತದೆ, ತಾವು ಸೌಂದರ್ಯವಾಗಿದ್ದೇವೆ, ಆದರೆ ತಮಗೆ ಹಾರಲು ಬರುವುದಿಲ್ಲ, ಓಡಲೂ ಸಾಧ್ಯವಿಲ್ಲ. ಆದರೆ ಕೆಲವೊಂದು ಪ್ರಾಣಿಗಳು ಎಷ್ಟೊಂದು ವೇಗವಾಗಿ ಓಡುತ್ತವೆ, ಎಷ್ಟೊಂದು ಎತ್ತರಕ್ಕೆ ಹಾರುತ್ತವೆ. ಅವಕ್ಕೆ ಸೌಂದರ್ಯ ಇಲ್ಲದಿದ್ದರೂ ಅವರು ಬಲವಾಗಿದ್ದಾರೆ ಮತ್ತು ತಮ್ಮ ತಮ್ಮ ಕೆಲಸಗಳಲ್ಲಿ ಅವರು ಮಗ್ನವಾಗಿರುತ್ತಾರೆ. ಈ ರೀತಿ ಯಾರೂ ಜಂಬದಿಂದ ಹೇಳಿಕೊಳ್ಳುವುದಿಲ್ಲ ಎಂದು ಅನ್ನಿಸುತ್ತದೆ ಅವರಿಗೆ. ಆಗ ಆ ಸಿಂಹ ಇವರನ್ನು ನೋಡುವುದೇ ಇಲ್ಲ, ಬೇರೆ ದಾರಿಯಲ್ಲಿ ಹೋಗಿಬಿಡುತ್ತದೆ, ಅಲ್ಲಿ ಬರುವುದಿಲ್ಲ. ಆಗ ಇಬ್ಬರು ಹೇಳಿಕೊಳ್ಳುತ್ತಾರೆ, ಜಿಂಕೆ ಅಣ್ಣ ನೋಡಿದೆಯಾ, ನಾವು ಜಂಬದಿಂದ ಇದ್ದೆವು, ಆದರೆ ಯಾವುದಾದರೂ ಪ್ರಾಣಿಗಳು ಬಂದರೆ ರಕ್ಷಿಸಿಕೊಳ್ಳಲು ನಮ್ಮ ಹತ್ರ ಸಾಧ್ಯವಿಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇರುತ್ತಾರೆ. ಅವರವರ ಸ್ವಭಾವವನ್ನು ಅವರು ನಾವು ಕೂಡ ಮೆಚ್ಚಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ನಾವು ಅತಿಯಾದ ಜಂಬ ಒಳ್ಳೆಯದಲ್ಲ. ಇನ್ನು ಮುಂದೆ ನಾವು ಎಲ್ಲರೊಂದಿಗೂ ಪ್ರೀತಿಯಿಂದ ಇರೋಣ ಎಂದು ಹೇಳುತ್ತದೆ. ಆಗ ಜಿಂಕೆ ಕೂಡ ಅದನ್ನು ಒಪ್ಪಿಕೊಳ್ಳುತ್ತದೆ. ಹಾಗೆ ಉಳಿದ ಪ್ರಾಣಿಗಳೆಲ್ಲರ ಜೊತೆ ಅವರು ಒಟ್ಟಾಗಿ ಬಾಳುತ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹವ್ಯಾಸವಿರುತ್ತದೆ ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇರುತ್ತದೆ. ಮನುಷ್ಯರಲ್ಲಿ ಕೂಡ ಹಾಗೆ ಒಬ್ಬೊಬ್ಬರ ಸ್ವಭಾವ ಒಂದೊಂದು ರೀತಿಯಲ್ಲಿ ಇರುತ್ತದೆ. ಅವರ ಒಳ್ಳೆಯ ಗುಣ ಮತ್ತು ಕೆಟ್ಟ ಗುಣ ಎರಡೂ ಇರುತ್ತದೆ. ಹಾಗಾಗಿ ವೈವಿಧ್ಯತೆಯಲ್ಲಿ ಏಕತೆ ಎಂಬುದು ಹೀಗೆ. ಅದರಿಂದ ನಾವು ಎಲ್ಲರನ್ನೂ ಸಮಾನವಾಗಿ ನೋಡಿಕೊಳ್ಳಬೇಕು. ಜಂಬದಿಂದ ಯಾರನ್ನೂ ನಿರ್ಲಕ್ಷಿಸಬಾರದು ಎಂಬುದು ಈ ಕತೆ ಹೇಳುತ್ತದೆ. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching.